ಹಾಯ್ ಗಾಯ್ಸ್, ನಾನು ನಿಮ್ಮ ಕನ್ನಡ ಯೂಟ್ಯೂಬರ್ PRINCEkarYT. ಇವತ್ತು ನಾನು ಗೇಮ್ ಆನ್ ಮಾಡಿಕೊಂಡು ಲೈವ್ ಸ್ಟ್ರೀಮ್ ಮಾಡೋದು ಹೇಗೆ ಫೋನಲ್ಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾವು ಫಸ್ಟು ಯೂಟ್ಯೂಬಲ್ಲಿ ಹೋಗಿ ಲೈವ್ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿದೆಯಲ್ಲ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಮ್ಗೆ ಟೈಟಲ್ ಹೇಗೆ ಬೇಕೋ ಇಲ್ಲಿ ಟೈಟಲ್ ಹಾಕೋಬೇಕು. ಆಮೇಲೆ ಇಲ್ಲಿ ಸ್ಕ್ರೀನ್ಶಾಟ್ ಅಂತ ಇದೆಯಲ್ಲ, ಇದನ್ನು ಆನ್ ಮಾಡ್ಕೋಬೇಕು. ಆನ್ ಮಾಡಿಕೊಂಡು ನಾವು ನೆಕ್ಸ್ಟ್ ಹೊಡಿಬೇಕು. ಇಲ್ಲಿ ನೋ ಕಿಡ್ಸ್ ಅಂತ ಬರುತ್ತೆ, ಇದನ್ನ ಓಕೆ ಮಾಡಿಕೊಂಡು ತಂಬಿಲ್ ಹಾಕೋಬೇಕು. ಇಲ್ಲಿ ತಂಬಿಲ್ ಹಾಕ್ಕೊಂಡು ನಮ್ಗೆ ಯಾವ್ದು ಬೇಕೋ ಆ ತಂಬಿಲ್ ಹಾಕೋಬೇಕು. ನೆಕ್ಸ್ಟ್ ಹೊಡಿಬೇಕು. ಇಲ್ಲಿ ಗೋ it ಅಂತಿದೆಯಲ್ಲ, ಅದು ನೋಡಿಕೊಂಡು ಆಮೇಲೆ ಸ್ಟಾರ್ಟ್ ಬರುತ್ತೆ, ಅದನ್ನ ಓಪನ್ ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಓಪನ್ ಆಗಿಬಿಡುತ್ತೆ. ಇಲ್ಲಿ ನಮ್ಗೆ ಯಾವ ಥರ ಬೇಕೋ ಇದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಗೋಲ ಇದೆಯಲ್ಲ, ಗೇಮ್ ಆನ್ ಮಾಡ್ಕೋಬೇಕು. ಗೇಮ್ ನಮ್ಗೆ ಯಾವ ಥರ ಬೇಕೋ ಆ ಥರ ಗೇಮ್ ಆನ್ ಮಾಡಿಕೊಂಡು ನಾನು ಇವಾಗ ಹಾಗೆ ತೋರಿಸ್ತಾ ಇದ್ದೀನಿ. ಈ ಗೋ ಲೈವ್ ಇದೆಯಲ್ಲ, ಗೋ ಲೈವ್ ಕ್ಲಿಕ್ ಮಾಡಿದ್ರೆ ಸಾಕು, ಸ್ಟಾರ್ಟ್ ಆಗುತ್ತೆ ಸ್ಟ್ರೀಮು. ಆಮೇಲೆ ಇಲ್ಲಿದೆಯಲ್ಲ ಇಂಟು ಮಾರ್ಕ್ ಹೊಡೆದ್ಬಿಟ್ರೆ ನಿಮ್ಗೆ ಲೈವ್ ಸ್ಟ್ರೀಮು ಅಲ್ಲಿಗೆ ಎಂಡ್ ಮಾಡಬೇಕು ಅಂದರೆ ಇಲ್ಲಿ ಇಂಟು ಮಾರ್ಕ್ ಹೊಡೆದ್ರೆ ಸಾಕು, ಲೈವ್ ಸ್ಟ್ರೀಮ್ ಅಲ್ಲಿಗೆ ಎಂಡ್ ಆಗುತ್ತೆ. ಆಮೇಲೆ ಅಪ್ಲೋಡ್ ಬರುತ್ತೆ. ನೆಕ್ಸ್ಟು ಎಷ್ಟು ಜನ ವೀಡಿಯೋಸ್ ನೋಡಿದರೆ, ಎಷ್ಟು ಟೈಮ್ ನೋಡಿದರೆ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ. ಆಮೇಲೆ ನೀವು ನೆಕ್ಸ್ಟ್ ಹೊಡೆದು ಅಪ್ಲೋಡ್ ಮಾಡಿಬಿಟ್ರೆ ತಾನೇ ಒಂದು 24 ಅವರ್ಸಲ್ಲಿ ಅಪ್ಲೋಡ್ ಆಗುತ್ತೆ. ಇಷ್ಟಲ್ಲ ಬ್ರೋ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಬ್ರೋ, ಸಪೋರ್ಟ್ ಮಾಡಿ ನಮಗೆ.